Dasara ಮಹೋತ್ಸವದಲ್ಲಿ ಎರಡನೇ ಬಾರಿಗೆ ಪಾಲ್ಗೊಳ್ಳುತ್ತಿದ್ದಾನೆ ನಮ್ಮ ಕಂಜನ್. ಕಂಜನ್ಗೆ 25 ವರ್ಷ. ತುಂಬಾನೇ ಮೃದು ಸ್ವಭಾವದ ಕಂಜನ್ 2014ರಲ್ಲಿ ಈತನನ್ನ ಹಾಸನ ಜಿಲ್ಲೆಯ ಹೆಸಳೂರು ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಗುತ್ತೆ. ದುಬಾರೆ ಕ್ಯಾಂಪ್ಗೆ ತಗೊಂಡೋಗಿ ಅದನ್ನ ಪಳಗಿಸಲಾಗುತ್ತೆ. ನಂತರ ಅಲ್ಲಿಯೇ ಟ್ರೈನಿಂಗ್ ಅನ್ನು ಕೊಟ್ಟು ಅಲ್ಲಿಯೇ ಇರಿಸಿರುತ್ತಾರೆ. ಹುಲಿ ಮತ್ತೆ ಕಾಡಾನೆ ಸೆರೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾನೆ, ಅನುಭವವನ್ನು ಹೊಂದಿದ್ದಾನೆ ಕಂಜನ್. 2023 ಅಂದ್ರೆ ಕಳೆದ ವರ್ಷದಿಂದ ನಾಡ ಹಬ್ಬ Dasara ಗೆ ಬರ್ತಾ ಇದ್ದಾನೆ, ಪಾಲ್ಗೊಳ್ಳುತ್ತಿದ್ದಾನೆ. ಇದೀಗ ನೋಡಿ, Dasara ಗೆ ಬಂದು ಎರಡನೇ ವರ್ಷಕ್ಕೇನೆ ಅರಮನೆಯಲ್ಲಿ ರಾಜವಂಶಸ್ಥರು ನಡೆಸುವಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲು ಈತ ಸೆಲೆಕ್ಟ್ ಆಗಿದ್ದಾನೆ. ಪಟ್ಟದ ಆನೆಯಾಗಿ ಆಯ್ಕೆಗೊಂಡಿದ್ದಾನೆ ನಮ್ಮ ಕಂಜನ್ ಆನೆ. ಕಂಜನ್ ಆನೆಯ ಪಾಲಕರು ಮಾವುತ ವಿಜಯ, ಕಾವಡಿ ಕಿರಣ್ ಅಂತ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಸೊ ಎಲ್ಲರಿಗೂ ಕೂಡ ಕಂಜನ್ ಆನೆ ಈಗ ತುಂಬಾನೇ ಆಕರ್ಷಣೀಯ ಆನೆಯಾಗಿದ್ದಾನೆ. ಪಟ್ಟದ ಆನೆಯಾಗಿ ಸೆಲೆಕ್ಟ್ ಆಗಿದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ನಿಮಗೂ ಕೂಡ ಕಂಜನ್ ಆನೆ ಇಷ್ಟನ? ಕಂಜನ್ ಆನೆ ಮೊನ್ನೆ ಅಷ್ಟೇ ಈತನ ಒಂದು ವಿಡಿಯೋನ ಸಹ ನೋಡಿರ್ಬೋದು. ಸ್ವಲ್ಪ ಮೃದು ಸ್ವಭಾವದಂತ ಕಾರಣ ಸ್ವಲ್ಪ ಎದುರುತ್ತಾನೆ. ಅದು ಬಿಟ್ರೆ ತುಂಬಾನೇ ಒಳ್ಳೆ ಆನೆ. ಮುಖಲಕ್ಷಣ ಆಗಿರ್ಬೋದು, ಈತನ ಒಂದು ಗಜಗಾಂಭೀರ್ಯ ನಡೆ ಆಗಿರ್ಬೋದು, ಎಲ್ರಿಗೂ ಕೂಡ ಇಷ್ಟ. ಈತ ಬಂದಿರುವುದು ದುಬಾರೆಯಿಂದ.